ದೇವಾಲಯಗಳ ಸ್ವರ್ಗ ಗದಗದ ಲಕ್ಕುಂಡಿಯಲ್ಲಿ ಉತ್ಖನನ. ನಿಧಿ ಸಿಕ್ಕ ಹಿನ್ನೆಲೆ ಮಹತ್ವವನ್ನ ಪಡ್ಕೊಂಡಿದೆ ಉತ್ಖನನ ಕಾರ್ಯ. ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ಉತ್ಖನನ ನಡೆದಿದೆ. ಉತ್ಖನನಕ್ಕೆ ಕೇಂದ್ರ ಪುರಾತತ್ವ ಇಲಾಖೆಯಿಂದ ಅನುಮತಿ ಸಿಕ್ಕಿದೆ. ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಉತ್ಖನನ ಪ್ರಕ್ರಿಯೆಗೆ ಚಾಲನೆ ಸಿಗುತ್ತೆ. ಸ್ಥಳದಲ್ಲಿ ಕಟ್ಟಡ ತೆರವು ಹಿನ್ನೆಲೆ ಉತ್ಖನನ ಪ್ರಕ್ರಿಯೆ ತಡವಾಗಿತ್ತು. ಪುರಾತತ್ವ ಇಲಾಖೆ ನಿರ್ದೇಶಕ ಡಾಕ್ಟರ್ ಶೇಜೇಶ್ವರ್ ನೇತೃತ್ವದಲ್ಲಿ ಉತ್ಖನನ ನಡೆಯುತ್ತೆ. ಕೋಟೆ ವೀರಭದ್ರೇಶ್ವರ ದೇವಸ್ಥಾನದಿಂದ ಸಿದ್ದರಬಾವಿವರೆಗೆ ಉತ್ಖನನ ನಡೆಯಲಿದೆ. ಹತ್ತು ಮೀಟರ್ ಉದ್ದ ಮತ್ತು ಹತ್ತು ಮೀಟರ್ ಅಗಲದ ಜಾಗದಲ್ಲಿ ಪರಿಶೀಲನೆಯನ್ನ ನಡೆಸಲಾಗುತ್ತೆ. ಹತ್ತು ಮೀಟರ್ ಉದ್ದ ಮತ್ತು ಹತ್ತು ಮೀಟರ್ ಅಗಲದ ಜಾಗದಲ್ಲಿ ಇವತ್ತು ಪರಿಶೀಲನೆ ನಡೆಯಲಿದೆ. ಪುರಾತತ್ವ ಇಲಾಖೆ ನಿರ್ದೇಶಕರ ನೇತೃತ್ವದಲ್ಲಿ ಉತ್ಖನನ ಕಾರ್ಯ ನಡೆಯುತ್ತೆ. ನಿಧಿ ಸಿಕ್ಕ ಹಿನ್ನೆಲೆ ಉತ್ಖನನ ಕಾರ್ಯ ಮಹತ್ವ ಪಡ್ಕೊಂಡಿದೆ. ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ಉತ್ಖನನ ನಡೆಸಲಾಗುತ್ತೆ. ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಉತ್ಖನನ ಪ್ರಕ್ರಿಯೆಗೆ ಚಾಲನೆ ಸಿಗಲಿದೆ. ಉತ್ಖನನಕ್ಕೆ ಕೇಂದ್ರ ಪುರಾತತ್ವ ಇಲಾಖೆಯಿಂದ ಅನುಮತಿ ಸಿಕ್ಕಿದೆ.
ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ಉತ್ಖನನ ನಡೀಲಿಕ್ಕೆ ಇನ್ನೇನು ಕ್ಷಣಗಣನೆ ಆರಂಭ ಆಗಿದೆ. ನಾವೀಗ ಗ್ರಾಮದ ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿದ್ದೇವೆ. ಈ ಆವರಣದಲ್ಲಿ ಸುಮಾರು ಇಪ್ಪತ್ತು ಮೀಟರ್ನಷ್ಟು ಸಿದ್ದರಬಾವಿ ಇದೆ. ಆ ಸಿದ್ದರಬಾವಿವರೆಗೂ ಕೂಡ ಈ ಉತ್ಖನನ ಪ್ರಕ್ರಿಯೆ ನಡೆಯುತ್ತೆ. ಕೇಂದ್ರ ಸರ್ಕಾರದಿಂದ ಅನುಮತಿ ದೊರೆತ ಹಿನ್ನೆಲೆಯಲ್ಲಿ ಉತ್ಖನನ ನಡಿ ನಡೆಯಲಿದೆ. ಕೇಂದ್ರ ಹಾಗೂ ರಾಜ್ಯ ಪುರಾತತ್ವ ಇಲಾಖೆಯ ಅಧಿಕಾರಿಗಳ ತಂಡದೊಂದಿಗೆ ಇಲ್ಲಿ ಉತ್ಖನನ ನಡೆಯಲಿದೆ. ಈಗಾಗಲೇ ತಯಾರಿಗಳು ನಡೀತಾ ಇದೆ. ಉತ್ಖನನ ಪ್ರಕ್ರಿಯೆಯನ್ನ ಸೆರೆ ಹಿಡಿಲಿಕ್ಕೆ ಈಗಾಗಲೇ ಇಲ್ಲಿ ಸಿ ಸಿ ಟಿ ವಿಯನ್ನು ಅಳವಡಿಸಲಾಗಿದೆ. ಜೊತೆಗೆ ಉತ್ಖನನ ಸಾಮಗ್ರಿಗಳನ್ನು ಕೂಡ ತಾವು ಇಲ್ಲಿ ಗಮನಿಸಬಹುದು. ಹತ್ತನೇ ಶತಮಾನದಿಂದ ಹನ್ನೊಂದು ಮತ್ತು ಹನ್ನೆರಡನೇ ಶತಮಾನದಲ್ಲಿ ಹೊಯ್ಸಳರು, ಕಲ್ಯಾಣಿ ಚಾಲುಕ್ಯರು, ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ ಇದ್ದಂತಹ ಪ್ರದೇಶ. ಹೀಗಾಗಿ ಸಾಕಷ್ಟು ಅವಶೇಷಗಳು, ಚಿನ್ನ, ನಿಧಿ ನಿಕ್ಷೇಪಗಳು ಇಲ್ಲಿ ಸಿಗಬಹುದು ಅನ್ನೋ ನಿರೀಕ್ಷೆ ಕೂಡ ಇದೆ. ಗ್ರಾಮದಿಂದ ಈ ದೇವಸ್ಥಾನದಿಂದ ಬಾವಿವರೆಗೂ ಒಂದು ಅಂಡರ್ ಪಾತ್ ಇತ್ತು ಅನ್ನೋ ಮಾತುಗಳು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹೀಗಾಗಿ ಸಹಜವಾಗಿ ಇಲ್ಲಿಯ ಗ್ರಾಮಸ್ಥರಲ್ಲೂ ಕೂಡ ಒಂದಿಷ್ಟು ಕುತೂಹಲ ಇರ್ತಕ್ಕಂಥದ್ದು. ಈಗಾಗಲೇ ಜಮಾವಣೆ ಕೂಡ ಆಗಿದ್ದಾರೆ. ಕೆಲ ಗ್ರಾಮಸ್ಥರಿದ್ದಾರೆ, ಅವ್ರನ್ನ ಕೂಡ ಮಾತನಾಡಿಸ್ತಾ ಹೋಗ್ತೇನೆ. ಸರ್, ಉತ್ಖನನ ನಡೆಯಾಗತ್ತೈತಿ, ಏನು ಏನು ನಿರೀಕ್ಷೆ ಐತೆ ನಿಮ್ಗೆ?
ಮೊದಲು ಎಲ್ಲ ಇದು ಸುಮಾರು ಒಂದು ಸ್ವಲ್ಪ ಡೀಪ್ ಇತ್ತು, ಜಾಗ ಡೀಪ್ ಇತ್ತು, ಹುಕ್ತಿ ಹಾಕೊಂತ ಬಂದಿದೆ. ಇದೆಲ್ಲ ಕಂಪೌಂಡ್ ವಾಲ್ ಇತ್ತು, ದೊಡ್ಡ ದೊಡ್ಡ ಕೋಟೆ ಕೋಟೆ ಗೋಡೆ ಟೈಪ್ ಗೋಡಿದ್ದು. ಹಿಂದ್ಗಡೆ ಒಂದು ಕಾಲೇಜ್ ಇತ್ತು, ಇದೆಲ್ಲ ಡೆಮಾಲಿಷ್ ಮಾಡಿದ್ದಾರೆ. ಒಂದು ಆರೇಳು ವರ್ಷದಿಂದ ಡೆಮಾಲಿಷ್ ಮಾಡಿದ್ದಾರೆ.
ಎಲ್ಲ ಬಂಗಾರನೂ ಸಿಕ್ತು ನಿಮ್ಮ ಊರಾಗ, ಇಲ್ಲೂ ಏನಾರ ಸಿಗ್ಬೋದು ಅಂತೀರ ಹೆಂಗಂತ
ಹಾಂ, ಸಿಕ್ಕಿದೆ. ನಿರೀಕ್ಷೆ ಇದೆ, ನಿರೀಕ್ಷೆ ಇದೆ. ಯಾಕೆಂದರೆ ಪೂರ್ವಜರು ಹೇಳಕ ನೋಡಕತ್ರ ಇಲ್ಲಿ ಸಿಗುತ್ತೆ ಅಂತಂದು ಭಾಳ ಭರವಸೆ ಇದೆ.
ಇನ್ನು ಈ ಬಗ್ಗೆ ಮಾತನಾಡಲಿಕ್ಕೆ ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನೂ ಕೂಡ ಮಾತನಾಡಿಸ್ತಾ ಹೋಗ್ತೇನೆ.
ಈಗಾಗಲೇ ಕೇಂದ್ರ ಸರ್ಕಾರ ಅನುಮತಿ ನೀಡಿದಂತೆ ಜನವರಿ ಹದಿನಾರು ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಕೇಂದ್ರ ಪುರಾತತ್ವ ಅಧಿಕಾರಿಗಳು ರಾಜ್ಯ ಪುರಾತತ್ವ ಅಧಿಕಾರಿಗಳ ಒಂದು ಸಮ್ಮುಖದಲ್ಲಿ ಈ ಒಂದು ಉತ್ಖನನ ಕಾರ್ಯ ನಡೆಯಲಿದೆ. ಈ ಉತ್ಖನನ ಕಾರ್ಯಕ್ಕೆ ಬೇಕಾಗಿರುವಂಥ ಎಲ್ಲ ಕಾರ್ಮಿಕ ಸೇವೆಯನ್ನು ಸಹಿತವಾಗಿ ಈಗಾಗಲೇ ನಾವು ಪಡೆದಿದ್ದೇವೆ. ಅದರ ಜೊತೆಗೆ ಸಾಮಗ್ರಿಗಳನ್ನು ಸಹಿತವಾಗಿ ಪಡೆಯುತ್ತಿದ್ದೇವೆ. ಇದಕ್ಕೆ ಇದಕ್ಕೆ ಮೂಲ ನಿರ್ದೇಶನ ಅಂದರೆ ಟಿ ಎಂ ಕೇಶವರ ಒಂದು ನಿರ್ದೇಶನದಲ್ಲಿ ಡಾಕ್ಟರ್ ಆರ್ ಶೇಜೇಶ್ವರ್ ಉಪ ನಿರ್ದೇಶಕತ್ವದಲ್ಲಿ ಕೇಂದ್ರ ಮತ್ತು ರಾಜ್ಯ ಪುರಾತತ್ವ ಇಲಾಖೆ ಸಿಬ್ಬಂದಿಗಳನ್ನು ಒಳಗೊಂಡಂತೆ ಒಟ್ಟಾರೆಯಾಗಿ ನಾಳೆ ದಿನ ಇಲ್ಲಿ ವಿದ್ಯುಕ್ತವಾಗಿ ಒಂದು ಉತ್ಖನನ ಕಾರ್ಯ ನಡೆಯಲಿದೆ. ಈ ಒಂದು ಉತ್ಖನನ ಕಾರ್ಯ ನಡೆಯುವಂಥ ಕೋಟೆ ವೀರಭದ್ರೇಶ್ವರ ದೇವಸ್ಥಾನ ಮತ್ತು ಸಿದ್ದರಬಾವಿ ಏನು ಸ್ಥಳ ಇದೆ, ಇದರಿಂದ ಕೇವಲ ಅರವತ್ತರಿಂದ ಎಪ್ಪತ್ತು ಮೀಟರ್ ದೂರದಲ್ಲಿ ಕಲ್ಯಾಣಿ ಚಾಲುಕ್ಯರು ರಾಷ್ಟ್ರಕೂಟರು ವಿಜಯನಗರ ಕಾಲದಲ್ಲಿ ಟಂಕಶಾಲೆ ಎಂದು ಹೆಸರು ಪಡೆದಿದ್ದ ಅಚ್ಚಪ್ಪನ ಬೈಲು ಅನ್ನುವಂಥ ಪ್ರದೇಶ ಇದೆ. ಮೊನ್ನೆ ಏನು ರಿತ್ತಿ ಕುಟುಂಬದ ಒಂದು ಪಾಯದಲ್ಲಿ ಬಂಗಾರ ಸಿಕ್ತು, ನಿಧಿ ಸಿಕ್ತು, ಅದು ಸಹಿತವಾಗಿ ಕೇವಲ ಎರಡುನೂರು ಎರಡುನೂರ ಐವತ್ತು ಮೀಟರ್ ಮಾತ್ರ ದೂರ ಇದೆ.
ಇದು ಆಯುಕ್ತರ ಮಾತಾಗಿದೆ. ಅಂದರೆ ಚಿನ್ನದ ಏನು ನಿಕ್ಷೇಪ ಸಿಕ್ಕ ನಂತರದಲ್ಲಿ ಒಂದಿಷ್ಟು ಬೆಳವಣಿಗೆ ಆಗ್ತಾ ಇದೆ ಆಗ್ತಾ ಇದೆ ನಿರೀಕ್ಷೆಗಳು ಕೂಡ ಇದೆ. ಇಲ್ಲೂ ಕೂಡ ಅನೇಕ ಅವಶೇಷಗಳು ಸಿಗುವಂತಹ ನಿರೀಕ್ಷೆ ಇದೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಗದಗನಿಂದ ಕ್ಯಾಮರಾ ಪರ್ಸನ್ ಲಿಂಗರಾಜ್ ಜೊತೆ ಗಿರೀಶ್ ಕುಮಾರ್, Asianet Suvarna News.
ಗದಗ ಜಿಲ್ಲೆ ಲಕ್ಕುಂಡಿ ಗ್ರಾಮದಲ್ಲಿ ಪುರಾತತ್ವ ಇಲಾಖೆಯಿಂದ ಉತ್ಖನನ ನಡೆಯಲಿದೆ. ಲಕ್ಕುಂಡಿ ಗ್ರಾಮವನ್ನೇ ಸ್ಥಳಾಂತರಿಸಿ ಅಂತ ಗ್ರಾಮದ ಹಿರಿಯರು ಮನವಿ ಮಾಡಿದ್ದಾರೆ. ಗ್ರಾಮವನ್ನೇ ಸ್ಥಳಾಂತರಿಸಿ ಉತ್ಖನನ ಮಾಡಿದ್ರೆ ಹೆಚ್ಚಿನ ಪ್ರಾಚ್ಯಾವಶೇಷ ಸಿಗುತ್ತೆ. ಸಾವಿರ ವರ್ಷಗಳ ಇತಿಹಾಸ ಇರೋ ಭೂಮಿಯಲ್ಲಿ ರಹಸ್ಯಗಳೇ ಅಡಗಿವೆ. ಲಕ್ಕುಂಡಿ ಸ್ಥಳಾಂತರಿಸಿ ಉತ್ಖನನ ಮಾಡಿದ್ರೆ ನೂರ ಒಂದು ಮಂದಿರ ಗೋಚರವಾಗಲಿದೆ. ಲಕ್ಕುಂಡಿ ಬಗ್ಗೆ ನಿಗೂಢ ವಿಚಾರ ಬಾಯ್ಬಿಟ್ಟಿದ್ದಾರೆ ಗ್ರಾಮದ ಹಿರಿಯಜ್ಜ ನಾಗಪ್ಪ. ನಿಧಿ ನಿಕ್ಷೇಪ, ವಜ್ರ ವೈಡೂರ್ಯ, ರಾಜರ ಕತ್ತಿ ಎಲ್ಲವೂ ಸಿಗಲಿದೆ. ಈ ಹಿಂದೆಯೂ ಮನೆಗೆ ಅಡಿಪಾಯ ಅಗೆಯುವಾಗ ನಿಧಿ ಸಿಕ್ಕಿದೆ. ಸರ್ಪ, ಟಗರು, ಗೂಳಿಗಳು ನಿಧಿ ಕಾವಲಿಗಿವೆ ಅಂತ ಗ್ರಾಮದ ಹಿರಿಯಜ್ಜ ನಾಗಪ್ಪ ಹೇಳಿದ್ದಾರೆ.
ಏನು ಸರ್ಕಾರ ಸರ, ಇದು ದೇವಸ್ಥಾನದ ದೊಡ್ಡ ಇತಿಹಾಸನ ಐತಿ ನಮ್ಮೂರ್ದು. ಕಿತ್ತು ಹಾಕಿದ್ರೆ ಒಂದು ಇತಿಹಾಸ ಸಿಗುತ್ತಲ್ಲ ಕುಂಡಿದು. ಕೀಳ್ದೆ ಮಾಡೋದು ಎಂದು ಸಿಗುದಿಲ್ಲ ನಿಮಗೆ ಇತಿಹಾಸ. ಅಂದ್ರೆ ಸ್ಥಳಾಂತರನ ಕಿತ್ತು ಹೋಗಿದ್ರೆ ನಿಮ್ಗೆ ಎಲ್ಲಿ ದೊರಕಬೇಕಾಗಿರ್ತೈತಿ, ಎಲ್ಲಿ ಸಿಗ್ಬೇಕಾಗಿರ್ತೈತಿ. ಆ ನಂತರ ನೂರ ಒಂದು ಗುಡಿ ಅಂಡರ್ ಸಿಗ್ತಾವು. ಆ ನಂತರ ಅಲ್ಲೇ ಅದ್ರಾಗನ ದೇವಿ ಆಮೇಲೆ ಹೊರಲಿಂದ ಅವಾಗ ನಾಣ್ಯ ದುಡ್ಡು ಹೋಗುದಿಟ್ಟಿದ್ದು ಎಲ್ಲವೂ ಪ್ರಸಿದ್ಧ ಹೊರಗೆ ಬರ್ಬೇಕಾದ್ರೆ ಗುಡಿ ತಳಾಂತರನು ಸಿಗ್ಬೇಕು ನಿಮ್ಗೆ. ಅಲ್ಲಿವರೆಗೆ ಸಿಗಾಗಿಲ್ಲ. ಗುಡಿ ಎಂದು ತಳಾಂತರ ಅದಾವ್ರಿ, ಅಲ್ಲಿಂದ ಊರು ಹೋಗೋದೈತಿ ಇದು. ಅದನ್ನಿಷ್ಟು ನೀವು ಸ್ವಚ್ಛಾಗಿ ತೆಗೆದ್ರೆ ಹಿಂದೆ ಸಿಗುವಂಥ ವಸ್ತು ಸಿಗ್ಬೋದು ನಿಮ್ಗೆ. ಮುಂದಾದರೂ ವಜ್ರ ಸಿಗುತ್ತೆ, ವೈಡರ್ ಸಿಗುತ್ತೆ, ಆಮೇಲೆ ಬಂಗಾರ ಸಿಗುತ್ತೆ, ಟೆಂಗ್ಸಾಲಿ ರಾಜರು ಕತ್ತಿ ವಾಡ್ಯವು ಎಲ್ಲವೂ ಸಿಗ್ತಾವ್ರಿ. ಏನು ರೀ ಸಿಗ್ಬೇಕನ್ನೋ ವಸ್ತು ಏನು ಇಲ್ಲ ಅನ್ನಂಗಿಲ್ಲ. ರಾಜವಾಡೆ ಇದು ಊರು, ರಾಜರ ಆಳಿದ ಊರು ಇದು. ಎಂದೂ ಸಿಕ್ಕವ್ರಿ, ಎಲ್ಲ ಆಗ್ಯಾವ್ರು. ಅದರ ಅನುಭವ ಆಗಿ ಹೋಗ್ಯಾವ್ರು ಹಿಂದೆ ಹಿರಿಯರಿಗೆ, ಅವು ಮಾಡಿದವರಿಗೆ ತಿಂದವರಿಗೆ. ಈಗೇನೈತಿ ನಿಮ್ಮ ಕಣ್ಣಿಗೆ ಬೆಳಕಿಗೆ ಬರೋದು, ನಿಮ್ಮ ಕಣ್ಣಿಗೆ ಬಂದಿಂದ ಬೆಳಕಿಗೆ ಬರ್ಬೇಕು ಅನ್ನೋದು ಒಂದು ಲಕ್ಕುಂಡಿ ಲೆಕ್ಕ ಆಗ್ಬೇಕಲ್ಲ ಅದು. ಆ ಲೆಕ್ಕ ಈಗ ನೀವು ಮಾಡೋ ಅಂತಾರು ಕುಡೀರಿ ಮಾಡ್ರಿ. ಅವು ಸಿಕ್ಕವ್ರಿ, ಸಾಕಷ್ಟು ಸಿಕ್ಕವ್ರಿ. ಮನೆ ಕೆಡೋಕೆ ಹೋಗ್ತಾರ್ರೆ, ಅದ್ರೊಳಗೆ ಇಲ್ಲಿ ಥರ ತೆಗೆದ್ಗಾಗೆ ನಾವು ಹೊಂಟು ಬಿಡ್ತಾವೆ. ಹೊಂಟದ್ದು ಅವನ್ನ ತೊಗೊಂಡು ಅವು ತಮ್ಮ ತಮ್ಮ ಒಳಗೆ ಇದ್ದದ್ದು ಮುಚ್ಕೊಂಡು ಹೋಗ್ಬಿಡ್ತಾವೆ. ಹಿಂಗೆ ಬೈಲಿಗೆ ಬಿದ್ದದ್ದು ಹಿಂಗೆ ಪ್ರಚಾರಕ್ಕೆ ಬರ್ತಾವೆ. ಪ್ರಚಾರಕ್ಕೆ ಬಂದು ನೀವು ಮತ್ತೆ ಬಂದಾಗ ಬರ್ತೀರಿ ಎಲ್ಲರೂ. ನೀವು ನೀವು ಬಂದಾಗ ನೀವು ಎಲ್ಲರದು ಸರಿ ಸಮಾನ ಐತೆ ಎಲ್ಲ ಲಕ್ಕುಂಡಿ ಅಂತ ನೋಡ್ತೀರಿ, ಒಬ್ರನ್ನೆಲ್ಲ ಒಬ್ರು ಕೇಳ್ತೀರಿ. ಏನು ಹೇಳಿ ಸರ್ಕಾರ ಸರ ಇದು.
ಲಕ್ಕುಂಡಿ ಸ್ಥಳಾಂತರಿಸಿ ಉತ್ಖನನಕ್ಕೆ ಗ್ರಾಮದ ಹಿರಿಯರು ಮನವಿ ಮಾಡಿದ್ದಾರೆ. ಗ್ರಾಮ ಸ್ಥಳಾಂತರದ ಬಗ್ಗೆ ನಿರ್ಣಯಿಸಿಲ್ಲ ಅಂತ ಎಚ್ ಕೆ ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರೆ. ಲಕ್ಕುಂಡಿ ಸ್ಥಳಾಂತರದ ಬಗ್ಗೆ ಏನೂ ನಿರ್ಣಯಿಸಿಲ್ಲ, ಚಿಂತನೆ ಇದೆ. ಹದಿನಾರು ಹೊಸ ದೇವಾಲಯಗಳನ್ನ ರಕ್ಷಿತ ದೇವಾಲಯ ಅಂತ ಘೋಷಿಸಲಾಗಿದೆ. ಬಯಲು ಮ್ಯೂಸಿಯಂ ಮತ್ತು ಉತ್ಖನನಕ್ಕಾಗಿ ಒಂದು ಕೋಟಿ ಅರವತ್ತೈದು ಲಕ್ಷ ಹಣ ವಿನಿಯೋಗ ಮಾಡಲಾಗಿದೆ. ಸದ್ಯಕ್ಕೆ ಸ್ಥಳಾಂತರ ಸನ್ನಿವೇಶ ಬಂದಿಲ್ಲ, ಸಮಯಾನುಸಾರ ಹೆಜ್ಜೆ ಇಡ್ತೀವಿ ಅಂತ ಎಚ್ ಕೆ ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರೆ.
ಉತ್ಖನನ ಚಾಲನೆ ಮಾಡಿ ಈ ಬಿಸಿಲು ಬರಬೇಕು, ಮಳೆ ಗಿಳೆ ಎಲ್ಲ ಪೂರ್ಣ ನಿಲ್ಲಬೇಕು ಅಂಥೇಳಿ ತಂತ್ರಜ್ಞರು ಸಹಿತ ತಜ್ಞರು ಅಪೇಕ್ಷೆ ನಿರೀಕ್ಷೆ ಮಾಡಿದರು ಹಾಗೂ ಆ ರೀತಿ ಮಾರ್ಗದರ್ಶನ ಮಾಡಿದರು. ಆದ್ದರಿಂದ ಪೂರ್ಣ ಪ್ರಮಾಣದ ಎಕ್ಸ್ಕವೇಷನ್ ಉತ್ಖನನ ಲಕ್ಕುಂಡಿಯಲ್ಲಿ ಪ್ರಾರಂಭ ಆಗ್ತಾ ಇದೆ. ಈ ಉತ್ಖನನಕ್ಕೆ ವಿಶೇಷ ತಜ್ಞರನ್ನು ನೇಮಿಸಿದ್ದೇವೆ. ಈ ಉತ್ಖನನದ ಮುಖಾಂತರ ನಮಗೆ ವಿಶ್ವಾಸ ಇದೆ. ಯಾಕಂದರೆ ಲಕ್ಕುಂಡಿ ಒಂದು ವಿಶೇಷ ಸ್ಥಳ ನಮ್ಮ ಜಿಲ್ಲೆಯೊಳಗೆ. ಅಲ್ಲಿ ನೂರ ಒಂದು ಗುಡಿ ಇದ್ದು, ನೂರ ಒಂದು ಬಾವಿ ಇದ್ದು, ಏನು ಇತಿಹಾಸ ಹೇಳ್ತಿತ್ತು ಆ ಇತಿಹಾಸ ಕೆಲವರು ಒಪ್ಕೊತಿದ್ರು, ಕೆಲವರು ಒಪ್ಕೊತಿದ್ದಿಲ್ಲ, ಸಂಶಯ ವ್ಯಕ್ತ ಮಾಡ್ತಿದ್ರು, ಏನೇನೋ ಮಾಡ್ತಿದ್ರು. ನಿಮಗೆ ನಮಗೆಲ್ಲರಿಗೂ ಗೊತ್ತಿದ್ದಂಗೆ ಅಲ್ಲಿ ಪ್ರತಿ ಮಳೆಗೆ ಸ್ವಲ್ಪ ಮಟ್ಟಿಗೆ ಆದ್ರೂ ಬಂಗಾರ ಸಿಗ್ತಿತ್ತು, ಹವಳ ಸಿಗ್ತಿತ್ತು, ಮುತ್ತು ಸಿಗ್ತಿತ್ತು. ಈಗ ಇಷ್ಟೆಲ್ಲ ನಾವು ಸಿ ಸಿ ರೋಡ್ ಮಾಡಿದ ಮೇಲೂ ಸಹಿತ ನೀವೇ ಇವತ್ತು ಪತ್ರಿಕೆ ಒಳಗೆ ನೋಡಿದೆ, ಟಿ ವಿ ಒಳಗೆ ನೋಡಿದೆ, ಬಡಿಗೇರ್ ಮಾಸ್ತರು ನಮಗೆ ಅವತ್ತೇನು ಪಲ್ಲಕ್ಕಿ ತೊಗೊಂಡು ಹೋದ್ವಲ್ಲ ನಾವು, ಆ ಪಲ್ಲಕ್ಕಿ ತೊಗೊಂಡು ಹೋಗಿ ನಮಗೆ ಪಲ್ಲಕ್ಕಿಗೆ ಹಾಕಿದ ಅಲ್ದನ ಈಗ ಮತ್ತೆ ಅವ್ರಿಗೊಂದು ಹಿಡಿ ಮುತ್ತು ರತ್ನ ಹವಳ ಬಂಗಾರ ಸಿಕ್ಕದ. ಅಂದ್ರೆ ಇದು ಆ ಗ್ರಾಮದ ವಿಶೇಷ ಸಂಪತ್ತಿಗೆ. ಇದು ಒಂದು ಕಡೆ. ಈಗ ನೀವು ನಿಧಿ ಸಿಕ್ಕತ್ತಂದ ಕೂಡ ನಿಧಿ ಬಗ್ಗೆ ಭಾರಿ ಲಕ್ಷ್ಯ ಕೊಟ್ಟಿರಿ ನೀವು. ಉತ್ಖನನ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.